ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಇವತ್ತಿನ ದಿನ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ತಾವರೆಕೆರೆಯಲ್ಲಿ. ಬಹಳ ಅದ್ಭುತವಾದಂಥ ದಿನ ಅಂತ ಹೇಳ್ಬೋದು. ಇವತ್ತು ಅಮ್ಮನವ್ರಿಗೆ ರುದ್ರಾಭಿಷೇಕ ಆಗ್ತಾ ಇದೆ. ಪ್ರತಿ ತಿಂಗಳ ಮೂರನೇ ಶುಕ್ರವಾರಕ್ಕೆ ಅಮ್ಮನವ್ರಿಗೆ ರುದ್ರಾಭಿಷೇಕ ಖಚಿತವಾಗಿ ನಡೆಯುತ್ತೆ. ಇಲ್ಲಿ ಏನೇ ಕಷ್ಟ ಇರಲಿ ಅಮ್ಮನು ಪರಿಹಾರ ನೀಡುವಂತ ಕೆಲಸ ಮಾಡ್ತಾ ಇರಲ್ಲ ಅಮ್ಮನವರು. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಕಷ್ಟ ಅನ್ನೋದಿರುತ್ತೆ. ನೀವು ರುದ್ರಾಭಿಷೇಕದಲ್ಲಿ ಭಾಗವಹಿಸಿ, ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ಹರಕೆಗಳನ್ನು ಕಟ್ಟಿ ಆದಮೇಲೆ ನೀವು ರುದ್ರಾಭಿಷೇಕ ಕೊಡ್ಬೋದು ಅಮ್ಮನವ್ರಿಗೆ. ಈ ಅದ್ಭುತ ಶಕ್ತಿ ದರ್ಶನ ಮಾಡೋಕ್ಕೆ ಜನಸಾಗರವೇ ಹರಿದು ಬಂದಿತ್ತು ಗೈಸ್.
ಸಮಸ್ಯೆನ ನಾವು ಬದುಕ್ತೀವಿ ಅನ್ನೋ ಗ್ಯಾರಂಟಿನೇ ನಮಗಿರಲಿಲ್ಲ.
ಹಾ ಹಾ
ಅಂಥ ಸಮಸ್ಯೆ ಹೇಳ್ಕೊಳ್ಳೋದಕ್ಕಾಗಲ್ಲ, ಅನುಭವ ಆದವ್ರಿಗೆ ಗೊತ್ತಾಗುತ್ತೆ.
ಹಾ
ಇಲ್ಲಿ
ಹೌದು. ಅಳ್ಬೇಡಿ ಅಳ್ಬೇಡಿ ಅಳ್ಬೇಡಿ, ಹೇಳಿ ಹೇಳಿ, ಅಳ್ಬೇಡಿ, ಹೇಳಿ.
ಇವತ್ತು ನಾವು ಇಲ್ಲಿ ನಿಂತಿದ್ದೀವಿ ಅಂದ್ರೆ ಅವರೇ ಕಾರಣ, ಅಮ್ಮನೇ.
ಅಮ್ಮನವರ ಸನ್ನಿಧಾನದಲ್ಲಿ ಕಾಲು ಇಡ್ತಾನೆ ನಿಮಗೆ ಒಂದು ಪಾಸಿಟಿವ್ ವೇವ್ಸು ಕಾಣಿಸುತ್ತೆ. ಇಲ್ಲಿ ಬಂದ ಭಕ್ತಾದಿಗಳಲ್ಲಿ ಕೂಡ ಕೆಲವರು ಹೇಳ್ತಾ ಇರ್ತಾರೆ, ಇಲ್ಲಿ ಬಂದ ಮೇಲೆ ನಮಗೆ ಎಲ್ಲ ಒಳ್ಳೇದಾಗಿದೆ, ನಮ್ಮ ಲೈಫ್ ಚೇಂಜ್ ಆಗಿದೆ, ಕೋರ್ಟ್ ಕಚೇರಿ ಆಗಲಿ, ಮಕ್ಕಳಾಗಿಲ್ಲ, ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರಲಿ, ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಏನೇ ಒಂದು ಕಷ್ಟಕ್ಕೆ ಇಲ್ಲಿ ಬಹಳ ಅದ್ಭುತವಾದ ಚಮತ್ಕಾರ ಏನಂದರೆ ಕ್ಯಾನ್ಸರ್ ಪೇಷಂಟ್ಗಳಾಗಲಿ ಸಾಕಷ್ಟು ಭಕ್ತಾದಿಗಳು ಬಂದು ಅಮ್ಮನವ್ರ ಕೈ ಮುಗಿದು ಕೆಲವರು ಮನೆಯಲ್ಲೇ ಹರಕೆ ಕಟ್ಕೊಂಡಿರ್ತಾರೆ ಗೈಸ್. ಅಷ್ಟೊಂದು ಚಮತ್ಕಾರ ಅಮ್ಮನವ್ರದ್ದು. ಮಂಗಳಾರತಿ ತಗೊಳ್ಳಿ, ನಿಮ್ಮ ಜೀವನದಲ್ಲಿ ಸಕಲ ಕಷ್ಟಗಳು ಪರಿಹಾರ ಆಗಲಿ ಅಂತ ಅಮ್ಮನ ಹತ್ರ ಹೇಳ್ತಾ ಇನ್ನು ಮುಂದಕ್ಕೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಒಂದು 4 ಜನಕ್ಕೆ ತಿಳಿಸಿ. ಅಮ್ಮನವರ ಸನ್ನಿಧಾನ ತಾವರೆಕೆರೆಯಲ್ಲಿದೆ, ಅಲ್ಲಿ ಹೋಗಿ ಪೂಜೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಎಲ್ಲ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ನಾಗರಾಜ ಶಾಸ್ತ್ರಿಗಳು ಸಹ ಮಾತನಾಡಿದ್ದಾರೆ, ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್.
ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ಅಮ್ಮ ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಕಾಮಾಕ್ಷಿಪಾಳ್ಯ.
ಹೌದಾ? ಎಷ್ಟನೇ ವಾರಮ್ಮ
ನಾವು ಮಿನಿಮಮ್ ಮೇಲೆ ನಾನು ಒಂದು 15-20 ಸತಿ ಬಂದಿದ್ದೀವಿ ಇಲ್ಲಿಗೆ.
ಬಂದಿದ್ದೀರಾ?
ಹ್ಞೂ, ಸಮಸ್ಯೆನ ನಾವು ಬದುಕ್ತೀವಿ ಅನ್ನೋ ಗ್ಯಾರಂಟಿನೇ ನಮಗಿರಲಿಲ್ಲ.
ಏನಾದ್ರು ಸಮಸ್ಯೆ ಇತ್ತಮ್ಮ? ಹಾಂ ಹಾಂ
ಅಂಥ ಸಮಸ್ಯೆ ಹೇಳ್ಕೊಳ್ಳೋದಕ್ಕಾಗಲ್ಲ, ಅನುಭವ ಆದವ್ರಿಗೆ ಗೊತ್ತಾಗುತ್ತೆ.
ಹಾಂ
ಇಲ್ಲಿ
ಹೌದು. ಅಳ್ಬೇಡಿ ಅಳ್ಬೇಡಿ ಅಳ್ಬೇಡಿ, ಹೇಳಿ ಹೇಳಿ, ಅಳ್ಬೇಡಿ, ಹೇಳಿ.
ಇವತ್ತು ನಾವು ಇಲ್ಲಿ ನಿಂತಿದ್ದೀವಿ ಅಂದ್ರೆ ಅವರೇ ಕಾರಣ, ಅಮ್ಮನೇ.
ಅಮ್ಮನು. ಹ್ಞೂ.
ಅವರೇ ಕರ್ಸ್ಕೊಂಡಿದ್ದು. ನಾವು ಇಲ್ಲಿಗೆ ಬರ್ತೀವಿ ಅಂತ ಅನಿಸೇ ಇರಲಿಲ್ಲ.
ಹಾಂ.
ಅವ್ರು ನಮ್ಮ ಅಕ್ಕನ ಮಕ್ಕಳು, ಅವಳಿಗೆ ನಾವು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಈ ಸ್ಥಿತಿಲಿದ್ದವಳನ್ನ ಇವತ್ತು ನಿಂತು ಮಾತಾಡ್ಸ್ತಾ ಇವ್ರೆ ಅಂದರೆ ಅಮ್ಮನೇ ಕಾರಣ.
ಹ್ಞೂ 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 ಹ್ಞೂ
ಅವ್ರ ಶಕ್ತಿ ತುಂಬ ಇದೆ ಸರ್, ಎಷ್ಟು ಹೇಳಿದ್ರು ಕಡಿಮೆನೆ.
ಹ್ಞೂ
ನಾನು ಯಾರು ಕೇಳಿದ್ರು ನಾನು ಇದನ್ನ ಹೇಳೋದು, ಎಷ್ಟು ಹೇಳಿದ್ರು ಸಾರಿ ಸಾರಿ ಕೇಳಿದ್ರು ಕಡಿಮೆನೆ.
ಹಾಂ.
ಅಮ್ಮ ತುಂಬ ಕಾಪಾಡ್ತಾರೆ,
ಹೌದಾ? ನಿಮ್ಮ ಸಮಸ್ಯೆಗಳೆಲ್ಲ ಇವಾಗ ಬಗೆಹರಿದಿದೆಯಾ?
ಎಲ್ಲ ಪರಿಹಾರ.
ಹಾಂ. ಅಲ್ಲ, ಏನಾದ್ರು ಒಂದು ಇನ್ಸಿಡೆಂಟ್ ಏನ್ ಸಮಸ್ಯೆ ಅಂತ ಹೇಳ್ಬಿಟ್ರೆ ಅದು ಸ್ವಲ್ಪ ಸ್ವಲ್ಪ.
ಏನಿಲ್ಲ ಸರ್, ಹಿಂಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಹಾ ಹಾ
ಹೋಗ್ತಾ ಹೋಗ್ತಾನೆ ಕೆಲ್ಸದ ಮೇಲೆ ಇಂಟ್ರೆಸ್ಟೇ ಹೊಂಟೋಯ್ತು.
ಹಾ
ಯಾಕೆಂದರೆ ನಾವೇ ಒಬ್ಬರೇ ನಮ್ಮ ಮನೆ, ನಾನು ದುಡ್ದು ನಾನು ಒಬ್ಬಳೇ ಮೇಂಟೈನ್ ಮಾಡ್ಕೊಬೇಕು, ಸಾಧ್ಯಕ್ಕೆ ಅವ್ರನ್ನೂ ನೋಡ್ಕೊಬೇಕು ನಾನು.
ಹ್ಮ್ ಹೌದೌದು.
ಅಂಥದ್ರಲ್ಲಿ ಇದ್ದಕ್ಕಿದ್ದಂಗೆ ಒಂದು 3 ವರ್ಷ ಕೆಲಸ ಮಾಡೋಕೆ ಆಗ್ತಿರ್ಲಿಲ್ಲ.
ಹ್ಮ್
ಒಂದು ಏನೋ ಒಂಥರ ಇದ್ದಕ್ಕಿದ್ದಂಗೆ ಏನಾರ ಮಾಡ್ಕೊಂಬಿಡ್ಬೇಕು ಅನ್ಸೋದು.
ಹ್ಮ್ ಹ್ಮ್
ತುಂಬ ಇದಾಗ್ಬಿಟ್ಟಿದೆ ಸರ್, ಸಾಯೋ ಸ್ಥಿತಿಗೆ ಬಂದಿದೆ. ಯಾರೋ ನನ್ನನ್ನು ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಅವ್ರು ಹೋಗಿತ್ತು. ಅವ್ರು ಎಲ್ಲೋದ್ರು ಅಂತ ನಂಗೆ ಇವತ್ತು ಗೊತ್ತಿಲ್ಲ.
ಹಾ
ಬಂದಾಗೆಲ್ಲ ನೋಡ್ತೀನಿ, ಆ ಅಮ್ಮ ಕಾಣಿಸಲ್ಲ ನನಗೆ.
ಹಾ ಹಾ
ಅಮ್ಮನೇ ಕರ್ಕೊಂಬಂದೆ. ನಮ್ಮ ಮಾತ್ರ ಸತ್ಯ ಸರ್, ನಾವು ಬದುಕಿದ್ದೀವಿ ಅಂದರೆ ಸತ್ಯ ಬದುಕಿದ್ದೀವಿ ಸರ್.
ಹಾ.
ಇವರೇ ಕಾರಣ. ಪುನರ್ಜನ್ಮ ಕೊಟ್ಟ ಮಹಾತಾಯಿ ನನ್ನಮ್ಮ.
ಅದು ಬಹಳ ಒಳ್ಳೇದಮ್ಮ, ನಿಮ್ಮ ಅದ್ಭುತಗಳು ನಡೀತಾ ಇದೆ.
ಹೌದು ಸರ್, ನಡೀತಾ ಇದೆ. ಏನೋ ಅನುಭವ ಆದವ್ರಿಗೆ ಸರ್ ಈ ಮಾತುಗಳು ಬರೋದು.
ಹೌದು ಹೌದು ಹೌದು, ಯಾರು ಹೇಳಲ್ಲ.
ಸುಮ್ಮನೆ ಯಾರಿಗೂ ಬರಲ್ಲ ಅಲ್ವಾ?
ಹೌದು ಹೌದು ಹೌದು, ನಿಜ.
ನಾವು ಅನುಭವಿಸಿದೀವಿ ಅದನ್ನು.
ಹೌದು ಹೌದು.
ಅವಳ ಸನ್ನಿಧಿ ಕಾಲಿಕ್ಕದ ಮೇಲೆ ಜೀವನನೂ ಚೇಂಜ್ ಆಯಿತು.
ಹಾ
ಒಂಥರ ಹೇಳ್ಬೇಕು ಅಂದರೆ ಎಷ್ಟೋ ಹೇಳ್ಬೋದು.
ಹಾ, ಹೌದು ಹೇಳಿ.
15-20 ದಿನ 20 ಸತಿ ಓ ನಾನು ಖುಷಿಯಾಗಿದ್ದೀನಿ.
ಅಲ್ಲ, ನೀವು ಇವಾಗ ಖುಷಿಯಾಗಿದ್ದೀರಾ, ಅದೇ ಬೇಕಾಗಿರೋದು. ಆ ಅಮ್ಮನ ಹೌದು, ಸನ್ನಿಧಾನಕ್ಕೆ ಬಂದ್ರೆ ಖುಷಿಯಾಗಿರೋದೇ ಬೇಕಾಗಿರೋದು ನಮ್ಗೂನು ಅಲ್ವಾ? ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ನೀವು?
ಎಲ್ಲ ಬನ್ನಿ, ಏನೇ ಸಮಸ್ಯೆ ಇದ್ರೂ ಅಮ್ಮ ಕಾಪಾಡ್ತಾರೆ. ಅದು ಎಂಥ ಕಠಿಣವಾದ ಪರಿಸ್ಥಿತಿ ಇದ್ರೂ ಅಮ್ಮನ ಹತ್ರ ಬಂದು ನಿಂತ್ಕೊಂಡ್ರೆ ಸಾಕು, ಆ ಕ್ಷಣದಲ್ಲಿ ಅದಕ್ಕೆ ಹೋಯ್ತು ಅಂತಾನೆ ಅರ್ಥ. ಅದು ನಮ್ಮ ಅನುಭವ, ನಿಮಗೂ ಹೇಳ್ತಾ ಇದೀವಿ, ಬನ್ನಿ.
Thank you ಮಾ, ಧನ್ಯವಾದಗಳು.
ಸರಿ ಸರ್.
ಅಮ್ಮನವರ ಸನ್ನಿಧಾನದಲ್ಲಿ ವಾಗ್ದಾನ ಸಹ ನೀವು ಕೇಳ್ಬೋದು. ಏನೇ ಪ್ರಶ್ನೆ ಇರಲಿ ಅಮ್ಮನು ಖಚಿತವಾಗಿ ಉತ್ತರ ಕೊಡ್ತಾರೆ. ನಿಮ್ಮ ಕಷ್ಟಗಳೇನಾದರೂ ಈಡೇರಂಗಿದ್ರೆ ಖಚಿತವಾಗಿ ಬಲ ಸುತ್ತು ಬಂದು ನಿಂತ್ಕೊಂಡು ನೀವು ಇಷ್ಟೇ ದಿನದಲ್ಲಿ ಆ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಪ್ರತಿನಿತ್ಯ ಇಲ್ಲಿ ಪೂಜೆ ಇರುತ್ತೆ. ಬಂದು ಅಮ್ಮನಿಗೆ ಕೈ ಜೋಡಿಸಿ ನೀವು ನಿಮ್ಮ ಕಷ್ಟಗಳು ಹೇಳ್ಕೊಬೋದು, ಖಚಿತವಾಗಿ ನೆರವೇರಿಸ್ತಾರೆ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಇವತ್ತಿನ ದಿನದ್ದು ಅದು ಕೇಳಿದ್ದೀನಿ, ಅದನ್ನು ತೋರಿಸ್ತೀನಿ. ಕೊನೆ ತನಕ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಮುಂದಕ್ಕೆ ಏನಿದೆ ತೋರಿಸ್ತೀನಿ, ಬನ್ನಿ.
ಅಭಿಷೇಕ ಇವತ್ತು ಮಾಡಿದ್ರು, ಹೆಂಗ್ ಅನಿಸ್ತು ನಿಮಗೆ?
ತುಂಬ ಸಂತೋಷ ಆಯಿತು ಸರ್.
ಹೌದಾ?
ಇದೇ ಫಸ್ಟ್ ಸರ್ ನಾನು ನೋಡಿದ ಲೈಫಲ್ಲಿ. ತುಂಬ ಸಂತೋಷ ಆಯಿತು, ತುಂಬ ಇಷ್ಟ ಆಯಿತು.
ಹಾ, ಹೌದಾ?
ಆಗಂಗಿದ್ರೆ ಒಂದೇ ತೀರ್ಮಾನವಾಗಿ ಒಂದೇ ಮನ್ಸಿಂದ ಬಲ ಕೊಡು, ಇಲ್ಲ ನಿಧಾನ ಅಂದಾಗ ಹೇಳ್ಕೊಡು. ನಿನ್ ನಂಬ ಬಂದವ್ರೆ ದಾರಿ ತೋರಿಸ್ಬೇಕು ನೀನು. ಆಗುತ್ತೆ ಇವ್ರ ಕಡೆ ಜಮೀನು ಎಷ್ಟು ದಿನದಲ್ಲಿ ಆಗ್ಬೋದು? ಪ್ರದಕ್ಷಿಣೆ ಮಾಡಿ ನಿಂತ್ಕೊಂಬಿಡು ಇಷ್ಟು ತಿಂಗಳಂತ.
ಹಂಗೆ 3 ತಿಂಗಳಾಗುತ್ತಾ? ಇವ್ರ ಕಡೆ ಅಂತ ಆಗುತ್ತಾ? ಧೈರ್ಯ ಕೊಡು ನೀನು ಹೇಮಂತ, ನಾನು ಇದ್ದೀನಿ ಮಾಡ್ಕೊಡ್ತೀನಿ ಅಂತ. ಧೈರ್ಯ ಕೊಡಮ್ಮ, ಕೊಡು ಧೈರ್ಯ ಹೇಮನ್ಕ, ನಾನು ಇದ್ದೀನಿ ಮಾಡ್ಕೊಡ್ತೀನಿ, ಕೇಸನ್ನು ಬಗೆಹರಿಸ್ಕೊಡ್ತೀನಿ ಅಂತೇಳಿ ಧೈರ್ಯ ಕೊಡು. ಕೊಡ್ಬೇಕು ಮಾತು ನೀನು. ಮುಂದೆ ಬಂದು ಆಶೀರ್ವಾದ ಮಾಡು. ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಭದ್ರಕಾಳಿ ಸಾನ್ನಿಧ್ಯ ಮುಖಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ಅಮ್ಮನಿಗೆ ರಾಹುಕಾಲದಲ್ಲಿ ಅಭಿಷೇಕ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ. ಅಭಿಷೇಕ ಯಾಕಪ್ಪ ನಾವು ಮಾಡ್ಬೇಕು ರಾಹುಕಾಲದಲ್ಲಿ ಅಂತಂದಾಗ, ಭಕ್ತರು ಹರಕೆಯನ್ನು ಕಟ್ಟಿ ಕ್ಷೇತ್ರಕ್ಕೆ ಬಂದು ಹರಕೆಯನ್ನು ಕಟ್ಟಿರ್ತಾರಲ್ಲ, ಅತಿ ವೇಗದಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾಯಿ ಅಂತೇಳಿ ಸಂಕಲ್ಪ ಮಾಡಿ ರಾಹುಕಾಲದಲ್ಲಿ ಬೆಳಗ್ಗೆ ಶುಕ್ರವಾರ 10:30ರಿಂದ 12:30 ಅಮ್ಮನವರಿಗೆ ನಾನಾ ದ್ರವ್ಯಗಳಿಂದ ಮತ್ತೆ ವಿವಿಧ ವನಸಿರಿಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ, ಅಮ್ಮನವರಿಗೆ ಆ ಪೂಜೆಗಳನ್ನು ಸಲ್ಲಿಸಿ ಸಂಕಲ್ಪ ಮಾಡಿ ಅಭಿಷೇಕ ಮಾಡಿ ಮಹಾರುದ್ರ ಅಭಿಷೇಕ ಅಂತಂದ್ರೆ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಮಾಡಕಂದ್ರೆ ಅಭಿಷೇಕವಾಗಿ ಪ್ರಿಯವಾದಂತಳೇ ಮಹಾಕಾಳಿ. ಅಭಿಷೇಕ ಅಮ್ಮನಿಗೆ ಅರ್ಪಣೆ ಮಾಡಿದಾಗ ಖುಷಿ ಆಗುವಂಥದ್ದು, ಸಂತೋಷವಾಗಿರ್ತಾಳೆ ಆ ತಾಯಿ. ಅಭಿಷೇಕ ಮಾಡಿ ಆದ ನಂತರ ಅಲಂಕಾರ ಮಾಡಿ ಅಮ್ಮನವರು ಪ್ರಾಕಾರೋತ್ಸವ ಆದಾಗ ಅಮ್ಮನ ಒಂದು ನೋಡುವಂಥದ್ದೇ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಸೌಂದರ್ಯವಾಗಿ ಕೂತಿರ್ತಾಳೆ ಆ ತಾಯಿ. ಆ ಎಲ್ಲ ದ್ರವ್ಯಗಳಿಂದ ಅಭಿಷೇಕ ಮಾಡುವಾಗ ಒಂದೊಂದು ರೂಪವನ್ನು ತಾಳುವಂಥದ್ದು ಭದ್ರಕಾಳಿ ಸಾನ್ನಿಧಿ ಕ್ಷೇತ್ರದಲ್ಲಿ. ಯಾಕಂದ್ರೆ ಅಮ್ಮನವರೊಂದು ಸಾಲಿಗ್ರಾಮ ಅಂತ ನಾವು ಹೇಳೋದು. ಸಾಲಿಗ್ರಾಮದಿಂದ ಕೆತ್ತನೆ ಮಾಡಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು, ಬಹಳಷ್ಟು ಶಕ್ತಿ ಇರುವಂಥದ್ದು ಅಮ್ಮನವರಿಗೆ. ಹಾಗಾಗಿ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದಾಗ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ, ಯಾವುದೇ ಸಮಸ್ಯೆ ಆಗಲಿ, ವ್ಯವಹಾರ, ವ್ಯಾಪಾರ, ಉದ್ಯೋಗ, ಮತ್ತೆ ಮಾಟ ಮಂತ್ರಗಳು, ವಾಮಾಚಾರಿಕ, ಮತ್ತೆ ಈಗ ನಮ್ಮ ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ಬೀಳ್ತಿದ್ದಂಗೆ ನೋಡ್ಕೊಳ್ಳುವಂಥದ್ದು ಇರ್ತದೆ. ಮತ್ತೆ ನಾವೇನಾಗ್ತದೆ, ಒಂದು ಸಂಸಾರ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ, ಕಷ್ಟ ಬಿದ್ದು ಏನೋ ಒಂದು ಜೀವನ ಮಾಡಿ ಒಂದು ಕಾರ್ಗೀರ್ ತಗೊಂಡು ಮನೆ ಕಟ್ಕೊಂಡು ಏನೋ ಒಂದು ಈ ನಾಲ್ಕು ಜನಕ್ಕೆ ಬಾಯಿಗೆ ಬೀಳ್ತಿದ್ದ ಹೋಗ್ತಾ ಇರ್ತೀವಿ. ಕೆಲವರೆಲ್ಲ ಕೆಟ್ಟ ಕೆಲಸದಾಗಿ ನಮ್ಮನ್ನು ನೋಡುವಂಥದ್ದು ಇರ್ತದೆ. ಕೆಲವರೆಲ್ಲ ಹಾಗೇ ಆಗೋದು, ಕೆಟ್ಟ ದಾರಿಯಲ್ಲಿ ಇರೋದು, ಮನೆಯಲ್ಲಿ ಮಕ್ಕಳಿಗೆ ಮಾಡಿದ ಮಕ್ಕಳ ತಂದೆ ತಾಯಿಗೆ ಆಗದಿದ್ದಂತ ಮಾಡೋದು, ಗಂಡ ಹೆಂಡತಿಗೆ ಆಗದಂಥದ್ದು ಮಾಡೋದು, ಮತ್ತೆ ಹೋಗದಲ್ಲಿ ಕೆಲಸ ಆಗದಿದ್ದಂಗೆ ಮಾಡುವಂಥದ್ದು ತುಂಬ ಜನ ಮಾಡ್ತಾರೆ ಮಾಂತ್ರಿಕರು.
ಆ ಕೆಟ್ಟ ಚಟಗಳನ್ನು. ಹಾಗಾಗಿ ಅದರಿಂದ ನೋವು ತಿನ್ನುವಂಥವರು ಆ ಕ್ಷೇತ್ರದಲ್ಲಿ ಅಮ್ಮನವರೊಂದು ಅನುಗ್ರಹದಿಂದ ಶಿವಶಕ್ತಿಯಿಂದ ಅವನು ಒಡೆದು ಯಾರು ಆ ಮಾಟ ಮಂತ್ರಗಳ ಪ್ರಯೋಗ ಮಾಡ್ತಾರಲ್ಲ ಅವರು ತಕ್ಕ ಪಾಠ ಕಲಿಸುವಂತವಳೇ ಭದ್ರಕಾಳಿ. ಹಾಗಾಗಿ ಆ ರಾಹುಕಾಲದಲ್ಲಿ ಬಂದು ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿಸಿ ಆ ಎಲ್ಲ ಸಮಸ್ಯೆಗಳಿಗೆ ಅಮ್ಮನವರಿಂದ ಪರಿಹಾರ ತಗೊಳ್ಬೇಕಂತೇಳಿ ಎಲ್ಲ ಈ ಮಾತುಗಳನ್ನು ಮುಗಿಸಾದಿನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.